ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರ ವೃತ್ತಿ ಜೀವನಕ್ಕೆ ಬೇಕಾಗುವಂತಹ ಒಂದು ಮಾಹಿತಿ, ಮಿಸ್ ಮಾಡಿಕೊಳ್ಳದೆ ನೋಡಿ. ಇಲಾಖಾ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಇಲಾಖಾ ವಿಚಾರಣೆಯನ್ನು ಯಾವ ರೀತಿ ಮಾಡ್ತಾರೆ, ದುರ್ನಡತೆ ಅಂದರೆ ಏನು, ಇಲಾಖಾ ವಿಚಾರಣೆಯಲ್ಲಿ ಮಂಡನಾಧಿಕಾರಿಗಳ ಪಾತ್ರ, ನೀವು ಇಲಾಖಾ ವಿಚಾರಣೆಯಲ್ಲಿ ಯಾವ ರೀತಿ ಬಚಾವಾಗ್ಬೋದು, ನೀವು ಮಾಡದೇ ಇರೋಂಥ ತಪ್ಪಿಗೆ ನಿಮಗೆ ಶಿಕ್ಷೆ ಆದಾಗ ಆ ಶಿಕ್ಷೆಯಿಂದ ಯಾವ ರೀತಿ ಪಾರಾಗ್ಬೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇದುವರೆಗೆ ಯಾವುದೇ ಚಾನಲ್ನವರು ಈ ರೀತಿ ಮಾಹಿತಿಯನ್ನು ಕೊಟ್ಟಿಲ್ಲ. ಕಳೆದ 10 ವರ್ಷಗಳಿಂದ ಇಲಾಖಾ ವಿಚಾರಣೆ ಮಿತ್ರನಾಗಿ ನನಗಾದಂಥ ಅನುಭವಗಳು ಹಾಗೂ ಸಮಸ್ಯೆಗೊಳಗಾದಂಥ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು ಹಾಗೂ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರು ಅಂದರೆ ರಿಟೈರ್ಡ್ ಆಗಿ 4 ವರ್ಷದ ಒಳಗಿರುವಂಥ ನಿವೃತ್ತ ಸರ್ಕಾರಿ ನೌಕರರಿಗೂ ಕೂಡ ಇದು ಉಪಯೋಗ ಆಗುತ್ತೆ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರ ಜೀವನ ಕತ್ತಿಯ ಮೇಲಿನ ನಡಿಗೆ ಅಂತಲೇ ಹೇಳ್ಬೋದು. ಸರ್ಕಾರಿ ನೌಕರರ ಮಾಡಿರೋ ತಪ್ಪಿಗೋ ಅಥವಾ ಯಾರೋ ಮಾಡಿದ ಸಂಚಿಗೋ ಗುರಿಯಾಗಿ ಇಲಾಖಾ ವಿಚಾರಣೆಗಳನ್ನು ಎದುರಿಸಿ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಈ ಸಮಸ್ಯೆಗಳಿಂದ ಹೇಗೆ ಹೊರಬರಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನಿಮಗಾಗಿ ತಂದಿದ್ದೀನಿ. ದಯವಿಟ್ಟು ಕೊನೆವರೆಗೂ ನೋಡಿ. ವಿಡಿಯೋ ಸ್ವಲ್ಪ ಲೆಂತ್ ಆಗಿರುತ್ತೆ, ದಯವಿಟ್ಟು ನೋಡಿ. CCA rules, Civil Service rules, Karnataka ವರ್ಗೀಕರಣ ನಿಯಂತ್ರಣ ಹಾಗೂ ಅಪೀಲು ನಿಯಮ 1957ಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ನೌಕರರ ವಿರುದ್ಧ ನಡೆಯುವಂಥ ಇಲಾಖಾ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಒಂದು ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ತರ್ತಾ ಇದ್ದೀನಿ. ಇಲಾಖಾ ವಿಚಾರಣೆಗಳನ್ನು ನಡೆಸುವ ಬಗ್ಗೆ ಮಾರ್ಗದರ್ಶಿ, a guide to hold departmental enquiries ಅನ್ನೋದ್ರ ಬಗ್ಗೆ ಈ ದಿನ ನಿಮಗೆ ವಿವರವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಇಲಾಖಾ ವಿಚಾರಣೆ ಅನ್ನೋದಕ್ಕಿಂತ ಮುಂಚಿತವಾಗಿ ಸರ್ಕಾರಿ ನೌಕರರು ಹಾಗೂ ಸರ್ಕಾರದ ಸಂಬಂಧಗಳು ಹೇಗಿರಬೇಕು, government servant and government employees relation between ಹೇಗಿರಬೇಕು ಅಂತ. ಸರ್ಕಾರಿ ನೌಕರರು ಸರ್ಕಾರದ ಆಡಳಿತ ಯಂತ್ರದ ಬೆನ್ನೆಲುಬಾಗಿ ಇರ್ತಾರೆ. ವಾಸ್ತವವಾಗಿ ಅವರು ಸರ್ಕಾರದ ಆಸ್ತಿಗಳಾಗಿರ್ತಾರೆ, ಸರ್ಕಾರದ ಪ್ರಾಪರ್ಟಿ. ಸರ್ಕಾರಿ ನೌಕರರು ಸರ್ಕಾರಕ್ಕೆ ತನ್ನ ನಿಷ್ಕಲ್ಮಶವಾದ ನಿಷ್ಕರ್ಷವಾದ ಸೇವೆ, ಪ್ರಾಮಾಣಿಕವಾದ ಸೇವೆಯನ್ನು ಸಲ್ಲಿಸೋಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಸರ್ಕಾರಿ ನೌಕರರಿಗೆ ಪ್ರಮುಖವಾದ ಸ್ಥಾನವನ್ನು ಕೊಟ್ಟಿದೆ. ಅವರಿಗೊಂದು ಅಂತಸ್ತು, ಸ್ಥಾನಮಾನವನ್ನು ಭಾರತ ಸಂವಿಧಾನ ಕಲ್ಪಿಸಿದೆ. ಅವರು ನಿರಾಳವಾಗಿ ಜೀವನಕ್ಕೂ ಅನುಕೂಲವಾಗುವಂತೆ ಸರ್ಕಾರ ಸರ್ಕಾರಿ ನೌಕರರಿಗೆ ಸೌಲಭ್ಯಗಳನ್ನು ಒದಗಿಸುವ ವಿವಿಧ ಸವಲತ್ತುಗಳನ್ನು ಕೊಟ್ಟಿದೆ. ಸರ್ಕಾರಿ ನೌಕರರು ಪ್ರಾಮಾಣಿಕವಾಗಿ, ನಿಷ್ಕಲ್ಮಶವಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಅವರ ಸೇವೆಗೆ ಭದ್ರತೆಯನ್ನು ಕೂಡ ಸರ್ಕಾರ ಕೊಡುತ್ತೆ, ಸಂವಿಧಾನ ಕೊಡುತ್ತೆ, ಆಶೋತ್ತರಗಳನ್ನು ಕೂಡ ಕೊಡುತ್ತೆ. ಸ್ವತಂತ್ರ ಪೂರ್ವದಲ್ಲಿ ಇದ್ದ ಹಾಗೆ ಎಲ್ಲ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದೆ. ಬೇಕಾದಾಗ ನೇಮಕ ಮಾಡಿಕೊಂಡ, ಬೇಡದಿದ್ದಾಗ ಅವರನ್ನು ಡಿಸ್ಮಿಸ್ ಮಾಡುವಂಥ ಯಾವುದೇ ಪ್ರಕರಣಗಳಿದ್ದಾಗ ಕೆಲವೊಂದು ನಿಯಮಗಳನ್ನು ಅನುಸರಿಸಿ ಸಂವಿಧಾನದಲ್ಲಿ ಇದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಬೇಕಾಬಿಟ್ಟಿಯಾಗಿ ಡಿಸ್ಮಿಸ್ ಮಾಡಿ ಒಬ್ಬ ಸರ್ಕಾರಿ ನೌಕರರನ್ನು ಕೆಲಸದಿಂದ ಹೊರಗೆ ಹಾಕುವಂಥ ಪ್ರಮೇಯಗಳನ್ನು ಸೃಷ್ಟಿ ಮಾಡುವಂಥ ಅವಕಾಶವನ್ನು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕೊಟ್ಟಿಲ್ಲ. ಅಚಾನಕ್ಕಾಗಿ ಸೇವೆಗೆ ಭಯ ಇಲ್ಲದೆ ವಾತಾವರಣವನ್ನು ಕೂಡ ಸಂವಿಧಾನ ನಿರ್ಮಾಣ ಮಾಡಿದೆ. ಆದ್ದರಿಂದ ಸರ್ವೋಚ್ಚ ನ್ಯಾಯಾಲಯದ ಹೆಸರಾಂತ ಪ್ರಕರಣವೊಂದರಲ್ಲಿ ಇದ್ರ ಬಗ್ಗೆ ಕ್ಲಿಯರ್ ಕಟ್ಟಾಗಿ ಹೇಳಿದೆ. ಸರ್ಕಾರಿ ನೌಕರರನ್ನು ಯಾವ ರೀತಿಯಲ್ಲಿ ನಾವು ನೋಡ್ಕೊಬೇಕು, ಸರ್ಕಾರಿ ನೌಕರರ ಸರ್ವಿಸಿಗೆ ಯಾವ ರೀತಿ ಭದ್ರತೆಯನ್ನು ಕೊಡಬೇಕು ಅಂತ ಹೇಳಿದೆ. ಮೆಂಟೇನ್ ದೇಕಾ ವರ್ಸಸ್ ನಾರ್ತನ್ ಈಸ್ಟರ್ನ್ ರೈಲ್ವೇಸ್ ಪ್ರಕರಣದಲ್ಲಿ ಇದ್ರ ಬಗ್ಗೆ ಕೊಟ್ಟಿದೆ. ಅದರ ಜೊತೆಯಲ್ಲಿ ಸರ್ಕಾರಿ ನೌಕರರಿಗೆ ಒಂದು ಸ್ಥಾನಮಾನವನ್ನು ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ ಭಾರತ ಸಂವಿಧಾನದ ವಿಧಿ 309ರ ಅಡಿಯಲ್ಲಿ ಸರ್ಕಾರಿ ನೌಕರರಿಗೆ ವಿಶೇಷ ಸೇವಾ ಭದ್ರತೆಯನ್ನು ನೀಡಲಾಗಿದೆ ಮತ್ತು ಸೌಕರ್ಯಗಳನ್ನು ಬಳಸ್ಕೊಳ್ಳುತ್ತೆ. ಅವರ ನಡತೆಯನ್ನು ಪ್ರಶ್ನಿಸುವಂತಹ ಘಟನೆಗಳನ್ನು ಕಂಡುಬಂದಾಗ, ಸರ್ಕಾರಿ ನೌಕರರ ನಡತೆಯನ್ನು ಪ್ರಶ್ನಿಸುವಂಥ ಘಟನೆಗಳು ಕಂಡುಬಂದಾಗ ಅಂತಹ ಘಟನೆಗಳಿಗೆ ಸರ್ಕಾರಕ್ಕೆ ಹಿತಕ್ಕೆ ಬಾಧಕವಾಗುವಂತಿಲ್ಲದಿದ್ದಲ್ಲಿ ನೌಕರರನ್ನು ದಂಡಿಸಲೂ ಕೂಡ ಇದೇ ಸಂವಿಧಾನದಲ್ಲಿ, ಇದೇ ಕಾನ್ಸ್ಟಿಟ್ಯೂಷನ್ನಲ್ಲಿ ವಿಧಿ 310 ಮತ್ತು 311ರಲ್ಲಿ ಕೊಟ್ಟಿದೆ. ಸರ್ಕಾರಕ್ಕೆ, ದೇಶಕ್ಕೆ ವಿರುದ್ಧವಾಗಿ ಏನಾದರೂ ನಡ್ಕೊಂಡಾಗ ಸರ್ಕಾರಿ ನೌಕರನಿಗೆ ಯಾವ ರೀತಿಯ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿ ಇದೆ. ಸ್ನೇಹಿತರೆ, ಕೆಲವೊಂದು ಸಲ ಸರ್ಕಾರಗಳು, ಸರ್ಕಾರದಲ್ಲಿ ಕೂತಂಥ ಅಧಿಕಾರಿಗಳು ಎಲ್ಲ ಪ್ರಕರಣಕ್ಕೂ ಡಿಸಿಪ್ಲಿನರಿ ಆ್ಯಕ್ಷನ್ನು, ಡಿಸಿಪ್ಲಿನರಿ ಆ್ಯಕ್ಷನ್ ಅಂತ ಹೇಳ್ತಾರೆ. ಆದರೆ ಸಂವಿಧಾನದಲ್ಲಿ ಕ್ಲಿಯರ್ ಕಟ್ಟಾಗಿ CCA ರೂಲ್ನಲ್ಲಿ ಕೂಡ ದುರ್ನಡತೆ ಅಂದರೆ ಏನು, ಅವುಗಳು ಯಾವ್ಯಾವುದು ಅಂತ ಹೇಳಿ ಕ್ಲಿಯರ್ ಕಟ್ಟದು, what is the misconduct ಅನ್ನೋದ್ರ ಬಗ್ಗೆ ಕೂಡ ವಿವರಣೆಯನ್ನು ಕೊಟ್ಟಿದೆ. ಹೀಗಾಗಿ ಸರ್ಕಾರಿ ನೌಕರನು ಸರ್ಕಾರಕ್ಕೆ ವಿರುದ್ಧವಾಗಿ, ಸರ್ಕಾರಕ್ಕೆ ಹಿತವಲ್ಲದ ಹಾಗೂ ಮಾರಕವಾದಂಥ ಕೃತ್ಯಗಳನ್ನು, ತಪ್ಪುಗಳನ್ನು ಮಾಡಿದಾಗ ಅದು ದುರ್ನಡತೆ ಆಗತ್ತೆ. ಸಂವಿಧಾನದ ವಿಧಿ 309ರ ಅಡಿಯಲ್ಲಿ ಸರ್ಕಾರವು ನಡತೆ ನಿಯಮಗಳನ್ನು ಜಾರಿ ಮಾಡಿದೆ. ಅದರಲ್ಲಿ ಸರ್ಕಾರಿ ನೌಕರರ ಮೇಲೆ ಒಂದು ರೀತಿಯ ನಿಯಂತ್ರಣವನ್ನು ಸಾಧಿಸುವಂಥ ವ್ಯವಸ್ಥೆ, ಕಂಟ್ರೋಲ್ ಆಗಿ ಇಟ್ಕೊಬೇಕು ಸರ್ಕಾರಿ ನೌಕರರನ್ನು ಅಂತ ಹೇಳಿ ಒಂದು ವ್ಯವಸ್ಥೆ ಇದೆ. ಆತ ಸರ್ಕಾರಕ್ಕೆ ಉತ್ತಮವಾಗಿ ನಡೆದುಕೊಂಡು ದುಷ್ಕೃತ್ಯಗಳನ್ನು ಎಸಗದೆ ಕರ್ತವ್ಯ ನಿರ್ವಹಿಸಿಕೊಂಡು ಹೋದರೆ ಕೊಟ್ಟ ಜವಾಬ್ದಾರಿಯನ್ನು ಹಾಗೂ ಸರ್ಕಾರದ ಹಿತವನ್ನು ಕಾಪಾಡಿಕೊಂಡು ಹೋಗಬೇಕು. ಸರ್ಕಾರಿ ನೌಕರರ ದುರ್ನಡತೆಗಳು ಯಾವ್ಯಾವು? ಈ ಬಗ್ಗೆ KCSR ನಡತೆ ನಿಯಮಾವಳಿ 1966ರಲ್ಲಿ ಸಾಕಷ್ಟು ವಿವರಣೆಗಳನ್ನು ಕೊಟ್ಟಿದೆ. ಇತ್ತೀಚೆಗೆ ಅವುಗಳನ್ನು ಸಾಕಷ್ಟು ತಿದ್ದುಪಡಿಯನ್ನು ಕೂಡ ಮಾಡಿದೆ. ತಿದ್ದುಪಡಿ ನಿಯಮಗಳ ಬಗ್ಗೆ ಒಂದು ವಿವರವಾದ ವಿಡಿಯೋವನ್ನು ನೆಕ್ಸ್ಟ್ ಮಾಡ್ತೀನಿ. ಈ ನಿಯಮಗಳಲ್ಲಿ ಹೇಳುವಂತೆ ಸರ್ಕಾರಿ ನೌಕರನು ಸರ್ಕಾರದ ವಿರುದ್ಧವಾಗಿ ನಡ್ಕೊಂಡಾಗ ಇಲಾಖಾ ವಿಚಾರಣೆ, ಡಿಸಿಪ್ಲಿನರಿ ಆ್ಯಕ್ಷನ್, departmental enquiry ಅನಿವಾರ್ಯ ಆಗತ್ತೆ. ನೌಕರರ ದುರ್ನಡತೆ ಬಗ್ಗೆ ಸುಪ್ರೀಂ ಕೋರ್ಟ್ ಒಂದು ಸ್ಪಷ್ಟವಾಗಿ ಹೇಳಿದೆ. State of Punjab versus Ram Singh 1993 LLJ 218 1992 AIR SC 2188 ಪ್ರಕರಣದಲ್ಲಿ ಅರ್ಥಪೂರ್ಣವಾಗಿ ಮಾರ್ಗದರ್ಶನವನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನೀಡಿದೆ ಅಂತಲೇ ಹೇಳ್ಬೋದು. ಯಾವ ಒಬ್ಬ ಸರ್ಕಾರಿ ನೌಕರನು ದುರ್ನಡತೆ ಎಂಬ ಪದಕ್ಕೆ ಅರ್ಥ ಬರುವಂತಹ ಕೃತ್ಯದಲ್ಲಿ ಭಾಗವಹಿಸಿದರೆ, ಆಗ ಆತನ ಕೆಲಸ ಕಾರ್ಯಗಳಲ್ಲಿ ಡಿಸಿಪ್ಲಿನ್ ಇಲ್ಲದೆ ಹೋದಾಗ, ಜವಾಬ್ದಾರಿಯಲ್ಲಿ ತೊಡಕುಗಳನ್ನು ಉಂಟು ಮಾಡಿದಾಗ, ನೈತಿಕತೆಗೆ ವಿರುದ್ಧವಾಗಿ ತಪ್ಪು ನಡತೆ ಹಾಗೂ ಕಾನೂನು ಕಾಯ್ದೆಗಳಿಗೆ ಬಾಹಿರವಾಗಿ ಕೃತ್ಯಗಳನ್ನು ಅನುಸರಿಸಿದಾಗ, ಸರ್ಕಾರ ಅನುಸರಿಸುವ ರೀತಿ ನೀತಿಗಳನ್ನು ವಿರುದ್ಧವಾಗಿ ನಡ್ಕೊಂಡಾಗ ಅವುಗಳು ದುರ್ನಡತೆ ಅಂತ ಹೇಳಿ ಪ್ರಾಧಿಕಾರಿಗಳು ಪರಿಗಣಿಸ್ಬೋದು. ಡಿಸಿಪ್ಲಿನರಿ ಅಥಾರಿಟಿ ಇದನ್ನು ದುರ್ನಡತೆ, ಮಿಸ್ಕಂಡಕ್ಟ್ ಅಂತ ಹೇಳಿ ಪರಿಗಣಿಸೋಕ್ಕೆ ಅವಕಾಶ ಇದೆ. ಅದೇ ಇಲಾಖಾ ವಿಚಾರಣೆಗೆ, ಡಿಸಿಪ್ಲಿನರಿ ಆ್ಯಕ್ಷನ್ನಿಗೆ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗೆ ದಾರಿ ಮಾಡಿಕೊಡುತ್ತೆ. ಇವೆಲ್ಲ ವಿಚಾರವಾಗಿ ಸರ್ವೋಚ್ಚ ನ್ಯಾಯಾಲಯ ದುರ್ನಡತೆ ಎಂಬ ಪದಕ್ಕೆ ಅರ್ಥಬದ್ಧವಾದ ವಿವರಣೆಯನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಕೆಲವೊಂದು ಸಂದರ್ಭದಲ್ಲಿ ನೌಕರನು ಕೈಗೊಂಡ ತೀರ್ಮಾನಗಳು ದುರ್ನಡತೆ ಆಗುವುದಿಲ್ಲ. ಕೆಲವೊಂದು ಸನ್ನಿವೇಶಕ್ಕೆ ತಕ್ಕಂತೆಯೇ ಒಂದು ಡಿಸಿಷನನ್ನು ತಗೊಂಡಿರ್ತಾರೆ. ಆ ಡಿಸಿಷನ್ ತಗೊಂಡಾಗ ಅದು ದುರ್ನಡತೆ ಆಗೋದಿಲ್ಲ. HB Kalyani versus Air Finance ಪ್ರಕರಣದಲ್ಲಿ ಇದರ ಬಗ್ಗೆ ಆದೇಶ ಇದೆ. ಸರ್ಕಾರಿ ಗೃಹಗಳ ವರ್ಗಾವಣೆ ಆದ ನಂತರ ಅಥವಾ ನಿವೃತ್ತಿಯಾದ ನಂತರ ತೆರವು ಮಾಡಿದರೆ, ಮನೆಯನ್ನು ಖಾಲಿ ಮಾಡ್ದೇ ಇದ್ದರೆ ಅದು ದುರ್ನಡತೆ ಆಗೋದಿಲ್ಲ. ವರ್ಗಾವಣೆ ಆದಾಗ ಅವನಿಗೆ ಎಲ್ಲೂ ಮನೆಗಳು ಸಿಕ್ಕಿರೋದಿಲ್ಲ. ಆ ಸಮಯದಲ್ಲಿ ಅವನು ಮನೆ ಖಾಲಿ ಮಾಡದ ಇದ್ದಾಗ, ನಿವೃತ್ತಿಯಾದ ನಂತರ ಆವಾಗ ಕೂಡ ಅದು ದುರ್ನಡತೆ ಅಂತ ಪರಿಗಣಿಸಕ್ಕೆ ಬರಲ್ಲ. Satyaprakash versus Union of India 1991 DLJ ENQ 194 CAT ಪ್ರಕರಣದಲ್ಲಿ ಈ ನಿಯಮಗಳಲ್ಲಿ ಪರ್ಯಾಯವಾಗಿ ದಂಡ ಹಾಕುವ ಪರಿಮಿತಿ ಇದೆ. ಏನು ಕ್ವಾರ್ಟರ್ಸ್ ಖಾಲಿ ಮಾಡಿಲ್ಲ ಅಂದಾಗ ದಂಡ ಹಾಕೋಕ್ಕೆ ಪ್ರಾವಿಷನ್ ಇದೆ. ಆದರೂ ಕೂಡ ಅತಿಯಾದ ಸಾಲ ಸೂಲಗಳನ್ನು ಮಾಡಿಕೊಂಡು ಆತನ ಪ್ರಾಧಿಕಾರದಿಂದ ಸೇವೆಯಿಂದ ತೆಗೆದುಹಾಕಿತ್ತು. ನ್ಯಾಯಾಲಯದ ಆದೇಶಗಳನ್ನು ಕ್ರಮಬದ್ಧವಾಗಿಲ್ಲ ಅಂತ ಹೇಳಿ ಅವನ ಗೃಹ ವಿಚಾರದಲ್ಲಿ ಅವನ ತಂದೆ ತಾಯಿ ಒಬ್ಬರು ಕ್ಯಾನ್ಸರ್ ಪೀಡಿತರಾಗಿರ್ತಾರೆ, ತಾಯಿ ಕ್ಷಯ ಪೀಡಿತರಾಗಿರ್ತಾರೆ. ಈ ಕಾರಣಗಳಿಗಾಗಿ ಖರ್ಚು ವೆಚ್ಚಕ್ಕೆ ಭರಿಸಲಾಗದೆ ಹೋಗಿದ್ದಕ್ಕೆ ವಿಧಿಸಿದ ದಂಡವನ್ನು ಅನೂರ್ಜಿತಗೊಳಿಸ್ಬೋದು. ಅಂದರೆ ಕ್ವಾರ್ಟರ್ಸನ್ನು ಖಾಲಿ ಮಾಡಿರೋದಿಲ್ಲ ಆತ, ಆತನ ತಂದೆಗೆ ಕ್ಯಾನ್ಸರ್ ಇರುತ್ತೆ, ತಾಯಿಗೆ ಕ್ಷಯ ರೋಗ ಇರುತ್ತೆ, ಅವರ ಚಿಕಿತ್ಸೆಗಾಗಿ ಸಾಲಗಳನ್ನು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವರು ಕ್ವಾರ್ಟರ್ಸನ್ನು ಖಾಲಿ ಮಾಡೋದಿಲ್ಲ. ಅಂತಹ ಸಮಯದಲ್ಲಿ ಆತನ ವಿರುದ್ಧ ಏನು ದಂಡ ವಿಧಿಸಿರ್ತಾರಲ್ಲ ಅದನ್ನು ಕೂಡ ಅನೂರ್ಜಿತ ಮಾಡಬಹುದು ಅಂತ ಹೇಳಿ Lakshmi Vilas Bank Limited versus Deputy Commissioner of Labour Salem 1994 DLJ ENQ 19 Madras ಪ್ರಕರಣದಲ್ಲಿ ತಿಳಿಸಿದೆ.
ಅದ್ರ ಜೊತೆಯಲ್ಲಿ ಕೆಲವೊಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಆದೇಶಗಳು ಇರುತ್ತೆ. ಬಹುಪತ್ನಿತ್ವದಂತಹ ಪ್ರಕರಣದಲ್ಲಿ ದುರ್ನಡತೆ ಎಂದು ಸರ್ಕಾರಿ ನೌಕರನ ಮೇಲೆ ಇಲಾಖಾ ವಿಚಾರಣೆ ನಡೆಸಂಗಿಲ್ಲ. ಅವನು ಒಂದಕ್ಕಿಂತ ಎರಡು ಮದುವೆ ಆಗಿರ್ತಾನೆ. ಮದುವೆ ವಿಚಾರಕ್ಕಾಗಿ ಆತನ ವಿರುದ್ಧ ಇಲಾಖಾ ವಿಚಾರಣೆಯನ್ನು ನಡೆಸಬಾರ್ದು ಅಂತ ಹೇಳಿ PK Nagaraj versus MD NEKSRTC ILR 2007 KAR 3242 ಪ್ರಕರಣದಲ್ಲಿ ತಿಳಿಸಿದೆ. ವರ್ಗಾವಣೆಗಳು ಸೇವೆಗಳು ಹಾಗೂ ಹಾಸೊಕ್ಕಾದ ಅವಿಭಾಜ್ಯ ಅಂಗಗಳಾಗಿರ್ತವೆ. ಯಾವುದೇ ಒಬ್ಬ ಸರ್ಕಾರಿ ನೌಕರನ ವರ್ಗಾವಣೆ ಸಹಜ ಪ್ರಕ್ರಿಯೆ. ವರ್ಗಾವಣೆಯನ್ನು ಆದೇಶವನ್ನು ಪಾಲಿಸದೇ ಹೋದ ನೌಕರನ ವಿರುದ್ಧ ಇಲಾಖಾ ವಿಚಾರಣೆಯಲ್ಲಿ ದಂಡಿಸಬಹುದಾಗಿದೆ. ಆದರೆ ಕಾರಣ ಅದು ದುರ್ನಡತೆ ವರ್ಗಾವಣೆ ಆದೇಶವನ್ನು ಪಾಲನೆ ಮಾಡದೆ ಕರ್ತವ್ಯದಿಂದ ಹೊರಗೆ ಉಳಿದ ಅವಧಿಯನ್ನು ಗೈರು ಹಾಜರಾಗಿ ಕಾನೂನಿನಲ್ಲಿ ಮನ್ನಣೆ ಇರೋದಿಲ್ಲ. ಅಂದರೆ ಅವನನ್ನು ವರ್ಗಾವಣೆ ಮಾಡಿರ್ತಾರೆ, ವರ್ಗಾವಣೆ ಆದೇಶವನ್ನು ಪಾಲನೆ ಮಾಡೋದಿಲ್ಲ. ಪಾಲನೆ ಮಾಡಿಲ್ಲ ಅಂದರೆ ಯಾಕೆ ಪಾಲನೆ ಮಾಡಿಲ್ಲ ಅಂತ ಇಲಾಖಾ ವಿಚಾರಣೆಯನ್ನು ಮಾಡ್ಬೋದು. ಆತ ಕರ್ತವ್ಯದಲ್ಲಿ ಇದ್ದ ಹೊರಗಿದ್ದ ಅವಧಿಯನ್ನು ಗೈರು ಹಾಜರಿಗೆ ಕಾನೂನಿನ ಮಾನ್ಯತೆ ಇಲ್ಲ. ಆ ಕಾರಣಕ್ಕೆ ಆತನ ಅವಧಿಯಲ್ಲಿ ಸಂಬಳ ಕೂಡ ಲಭ್ಯ ಆಗೋದಿಲ್ಲ. State Bank of India versus Anjum General ಪ್ರಕರಣದಲ್ಲಿ ಶಾಸನಬದ್ಧ ಪ್ರಾಧಿಕಾರಿಯಾಗಿ ಕಾಯ್ದೆಗಳಲ್ಲಿ ದತ್ತವಾದ ಅಧಿಕಾರವನ್ನು ಚಲಾಯಿಸಿ ಕೈಗೊಂಡ ನಿರ್ಣಯಗಳನ್ನು ದುರ್ನಡತೆ ವ್ಯಾಪ್ತಿಗೆ ಬರೋದಿಲ್ಲ. ಅನಿವಾರ್ಯ ಸಂದರ್ಭದಲ್ಲಿ ಆ ಸಮಯಕ್ಕೆ ಆತ ಒಂದು ನಿರ್ಧಾರವನ್ನು ಕೈಗೊಂಡಿರ್ತಾನೆ. ಆ ನಿರ್ಧಾರ ಕೈಗೊಂಡಿರೋದು ದುರ್ನಡತೆ ವ್ಯಾಪ್ತಿಗೆ ಬರೋದಿಲ್ಲ. ಕಾನೂನನ್ನು ತಪ್ಪು ಗ್ರಹಿಸಿ ಕೈಗೊಂಡ ಕ್ರಮವನ್ನು ವಿಚಾರಣೆ ಯೋಗ್ಯವಲ್ಲ ಅಂತ ಹೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ತಿಳಿಸಿದೆ. ಅಧಿಕಾರಿಯು ದುರುದ್ದೇಶದಿಂದ ಅಂತಹ ನಿರ್ಣಯಗಳನ್ನು, ಆದೇಶಗಳನ್ನು ಹೊರಡಿಸಿದ್ದು ಸಾಬೀತಾದ ಸಂದರ್ಭದಲ್ಲಿ ಮಾತ್ರ ಆತನ ಪ್ರಕರಣವನ್ನು ದುರ್ನಡತೆ ಅಂತ ಪರಿಗಣಿಸಬಹುದು. ಶಿಸ್ತು ನಿಯಮಾವಳಿಯಲ್ಲಿ ಆತನಿಗೆ ಶಿಕ್ಷೆಯನ್ನು ವಿಧಿಸಲು ಅವಕಾಶ ಇದೆ ಅಂತ ಹೇಳಿ Union of India versus AN Saxena ಪ್ರಕರಣದಲ್ಲಿ, Union of India versus KK Dhawan ಪ್ರಕರಣದಲ್ಲಿ ತಿಳಿಸಿದೆ. ಇದೇ ನ್ಯಾಯಾಲಯ ಯಾವ ಕಾಯ್ದೆ ಕಾನೂನಿನಲ್ಲಿ ನೌಕರನ ವಿರುದ್ಧ ಆದೇಶ ನಿರ್ಣಯ ಕೈಗೊಳ್ಳುತ್ತಾನೋ ಅದೇ ಕಾಯ್ದೆ ಅಡಿಯಲ್ಲಿ ಮೇಲ್ಮನವಿ ಘಟ್ಟದಲ್ಲಿ ನೌಕರನ ಆದೇಶವನ್ನು ಬದಲಾಯಿಸೋಕ್ಕೆ ಅವಕಾಶ ಇದೆ. ಅಂದರೆ ಒಂದು ಬಾರಿ ಏನಾದರೂ ನಿಮಗೆ ಶಿಕ್ಷೆಗಳನ್ನು ಕೊಟ್ಟಿದ್ದರೆ ಮೇಲ್ಮನವಿ ಪ್ರಾಧಿಕಾರ ಆ ಶಿಕ್ಷೆಗಳನ್ನು ರದ್ದುಪಡಿಸೋಕ್ಕೂ ಕೂಡ ಅವಕಾಶಗಳಿರುತ್ತೆ. ಈ ಇಲಾಖಾ ವಿಚಾರಣೆಯನ್ನು ಯಾವ ಯಾವ ಸಂದರ್ಭದಲ್ಲಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ನೋಡೋದಾದರೆ, ದಂಡನೆ ಅರ್ಹವಾದ ಪ್ರಕರಣಗಳು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೇಳಿದೆ. ದೊಂಬಿ ಗದ್ದಲ ಪ್ರಕರಣಗಳಲ್ಲಿ ಅನ್ಯರನ್ನು ಬಂಧನದಲ್ಲಿಡೋದು, ಈ ಪ್ರಕರಣದಲ್ಲಿ ಇಲಾಖಾ ವಿಚಾರಣೆಯನ್ನು ಮಾಡ್ಬೋದು. ಕೃಷ್ಣಕಾಳಿ ಟೀ ಎಸ್ಟೇಟ್ ವರ್ಸಸ್ ಪ್ರಕರಣದಲ್ಲಿ ಹೇಳಿದೆ. ಅದೇ ರೀತಿ ಅಸತ್ಯವಾದ ವಿಷಯಗಳನ್ನು ಮೇಲಾಧಿಕಾರಿಯ ಮೇಲೆ ದೂರುವುದು, ಯಾವುದೋ ಫಾಲ್ಸ್ ಅಲಿಗೇಷನನ್ನು ಮಾಡಿ ಮೇಲಾಧಿಕಾರಿಗಳ ಬಗ್ಗೆ ದೂರೋದು ಕೂಡ ಇಲಾಖಾ ವಿಚಾರಣೆಗೆ ಅರ್ಹವಾಗಿದೆ. ದಂಪಾಲ್ ವರ್ಸಸ್ ನ್ಯಾಷನಲ್ ಇಂಜಿನಿಯರಿಂಗ್ ಪ್ರಕರಣದಲ್ಲಿ ಹೇಳಿದೆ. ಮಹಿಳೆಯರ ಮೇಲೆ ಲೈಂಗಿಕ ಪಿಡುಗು, ಸೆಕ್ಷುವಲ್ ಅಸಾಲ್ಟನ್ನು ಮತ್ತು ಸೆಕ್ಷುವಲ್ ಪ್ರಕರಣಗಳಲ್ಲಿ ಆತನ ಮೇಲೆ ಇಲಾಖಾ ವಿಚಾರಣೆ ಮಾಡೋಕ್ಕೆ ಅವಕಾಶ ಇದೆ. Promotion council versus AK Chopra ಪ್ರಕರಣದಲ್ಲಿ ಇದನ್ನು ತಿಳಿಸಿದೆ. ನೌಕರನ ಮೇಲೆ ಶಿಸ್ತು ಪ್ರಾಧಿಕಾರಿ ಕ್ರಮ ಕೈಗೊಳ್ಳುವಾಗ ಯಾವ ಸಾಧಕ ಬಾಧಕಗಳು ಇರೋದಿಲ್ಲ. ಆದರೆ ಸರ್ಕಾರಿ ನೌಕರನಿಗೆ ವಿಚಾರಣೆಗೆ ಆದೇಶ ಮಾಡಿದಾಗ ಹಿತಕರವಾದ ಮೇಲೆ ಅಧಿಕಾರ ಇರುತ್ತೆ. ಆದರೆ ಅನಗತ್ಯವಾಗಿ ಇಲ್ಲಿಗಲ್ಲಾಗಿ ಇಲಾಖಾ ವಿಚಾರಣೆಯನ್ನು ನಡೆಸಿ ಆತನ ಮೇಲೆ ಪನಿಷ್ಮೆಂಟ್ ಮಾಡಲೇಬೇಕು ಅಂತ ಹೇಳಿ ಯಾವುದೇ ಸಾಕ್ಷಿ ಆಧಾರಗಳಿದ್ದರೂ ಕೂಡ ಇಲ್ಲದೇ ಇದ್ದರೂ ಕೂಡ ಪನಿಷ್ಮೆಂಟ್ ಮಾಡಿದ್ರೆ ಅದು ಆ ಪ್ರಕರಣಗಳು ನ್ಯಾಯಾಲಯದಲ್ಲಿ ಅನೂರ್ಜಿತಗೊಳ್ಳುತ್ತೆ. ಭಾರತ ಸಂವಿಧಾನದ ವಿಧಿ 226, 27ರಲ್ಲಿ ಬಾಧಿತ ವ್ಯಕ್ತಿ ನ್ಯಾಯಾಲಯಕ್ಕೆ ಮೊರೆ ಹೋಗಲು ಅನಿರ್ಬಂಧಿತವಾದ ಅಧಿಕಾರ ಸ್ವತಂತ್ರ ಇರುತ್ತೆ. ಆತನ ದಂಡನೆಯ ವಿರುದ್ಧ ಪ್ರಾಧಿಕಾರದ ಆದೇಶವನ್ನು ನ್ಯಾಯಾಲಯದಲ್ಲಿ ಆತ ಪ್ರಶ್ನೆ ಮಾಡೋಕ್ಕೆ ಆತನಿಗೆ ಅಧಿಕಾರ ಇರುತ್ತೆ. ಕೆಲವೊಂದು ನ್ಯಾಯಾಲಯಗಳಲ್ಲೂ ಪ್ರಕರಣಗಳು ಇತ್ಯರ್ಥಕ್ಕೆ ನಿಧಾನವಾಗ್ಬೋದು. ಆತನ ಪರವಾಗಿ ಪ್ರಕರಣವು ನಿರ್ಧಾರ ಮಾಡಿ ಪರಿಹಾರ ಕೊಡೋಕ್ಕೆ ನ್ಯಾಯಾಲಯದಲ್ಲಿ ಅಧಿಕಾರ ಇದೆ. ಯಾವ ಯಾವ ಪ್ರಕರಣಗಳಲ್ಲಿ ಇಲಾಖಾ ವಿಚಾರಣೆಯನ್ನು ಕೈಗೊಳ್ಳಬಹುದು ಅನ್ನೋದು ನೋಡೋದಾದರೆ, ನೌಕರನು ಅನಧಿಕೃತವಾಗಿ ಕರ್ತವ್ಯಕ್ಕೆ ಗೈರು ಹಾಜರಾದಾಗ ಇಲಾಖಾ ವಿಚಾರಣೆಯನ್ನು ನಡೆಸ್ಬೋದು. ನೌಕರನ ಆದಾಯಕ್ಕೆ ತಕ್ಕಂತೆಯೇ ಆಸ್ತಿಯನ್ನು ಮಾಡದೆ ಜಾಸ್ತಿ ಆಸ್ತಿಯನ್ನು ಮಾಡಿಕೊಂಡಾಗ ಇಲಾಖಾ ವಿಚಾರಣೆಯನ್ನು ಮಾಡ್ಬೋದು. ಲೋಕಾಯುಕ್ತ ಪ್ರಕರಣಗಳಲ್ಲಿ, ಲಂಚ ಪ್ರಕರಣಗಳಲ್ಲಿ ಇಲಾಖಾ ವಿಚಾರಣೆಯಲ್ಲಿ ಮಾಡ್ಬೋದು. ನೌಕರನು ಮುಷ್ಕರಗಳಲ್ಲಿ ಭಾಗವಹಿಸಿದಂಥ ಸಂದರ್ಭದಲ್ಲಿ ಇಲಾಖಾ ವಿಚಾರಣೆಯನ್ನು ಮಾಡೋಕ್ಕೆ ಅವಕಾಶ ಇದೆ. ನೌಕರನು ತನ್ನ ನಿರ್ಧಾರದಿಂದ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಉಂಟಾದಾಗ, ಸರ್ಕಾರದ ಹಣವನ್ನು ದುರುಪಯೋಗ ಪಡಿಸ್ಕೊಂಡಾಗ ಇಲಾಖಾ ವಿಚಾರಣೆ ಮಾಡೋಕ್ಕೆ ಅವಕಾಶಗಳು ಇದೆ. ಯಾವ ಪ್ರಕರಣಗಳಲ್ಲಿ ಇಲಾಖಾ ವಿಚಾರಣೆ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟವಾದ ನಿರ್ಧಾರವನ್ನು ಹಾಗೂ ಆದೇಶಗಳು ಇದೆ. ಸರ್ಕಾರಿ ವಸತಿ ಗೃಹಗಳನ್ನು ವರ್ಗಾವಣೆಯಾದ ಮೇಲೆ ಆತನ ಅವಧಿಯನ್ನು ಮೀರಿ ಖಾಲಿ ಮಾಡದೆ ಹೋದರೆ ಅಥವಾ ಉಪಬಾಡಿಗೆಯನ್ನು ನೀಡಿದಂಥ ಪಕ್ಷದಲ್ಲಿ ಇಲಾಖಾ ವಿಚಾರಣೆಯಲ್ಲಿ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ಆ ನಿಯಮದಲ್ಲೇ ದಂಡ ವಿಧಿಸುವಂಥ ಅಧಿಕಾರ ಇದೆ. ಮೇಲಾಧಿಕಾರಿಗಳ ಅನುಮತಿ ಇಲ್ಲದೆ ನೌಕರನು ನಾಗರಿಕ ಹಕ್ಕಿಗೆ ಚ್ಯುತಿ ಬಂದಾಗ ನ್ಯಾಯಾಲಯದ ಮೊರೆ ಹೋದಲ್ಲಿ ವಿಚಾರಣೆಯನ್ನು ಕೈಗೊಳ್ಳಬೇಕಾಗಿಲ್ಲ. ಕಾರಣ ಸಂವಿಧಾನದ ವಿಧಿ 226ರಲ್ಲಿ ಆತನಿಗೆ ಅಧಿಕಾರವನ್ನು ಕೊಟ್ಟಿದೆ. ಯಾವುದೇ ಒಂದು ಇಲಾಖಾ ವಿಚಾರಣೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಆತ ಕೋರ್ಟಿಗೆ ಏನಾದರೂ ಹೋದಾಗ ಅದನ್ನು ತಡೆ ಹಿಡಿಯೋಕ್ಕೆ ಅವಕಾಶ ಇದೆ. ಶಾಸನಬದ್ಧ ಅಧಿಕಾರವನ್ನು ಚಲಾಯಿಸಿ ಯಾವುದೇ ದುರುದ್ದೇಶ ಇಲ್ಲದೆ ನಿರ್ಧಾರವನ್ನು ಕೈಗೊಂಡಂಥ ಸಂದರ್ಭದಲ್ಲಿ ಇಲಾಖಾ ವಿಚಾರಣೆಗೆ ಅವಶ್ಯಕತೆ ಇರೋದಿಲ್ಲ. ವೈದ್ಯಾಧಿಕಾರಿಗಳು ನೀಡಿರುವಂತಹ ವೈದ್ಯಕೀಯ ಪ್ರಮಾಣ ಪತ್ರವನ್ನು ವೈದ್ಯಕೀಯ ಮಂಡಳಿಗೆ ಕಳಿಸಿ, ವೈದ್ಯಕೀಯ ಪ್ರಮಾಣ ಪತ್ರದ ಬಗ್ಗೆ ವೈದ್ಯಕೀಯ ಮಂಡಳಿ ನೌಕರನ ವಿರುದ್ಧ ನೀಡಿದ್ದ ಕಾರಣವು ಸುಳ್ಳಂತ ನಿರ್ಧಾರವಾದಾಗ ಆತನ ಸಲ್ಲಿಸಿದ ರಜೆ ಅರ್ಜಿಯನ್ನು ತಿರಸ್ಕರಿಸಲು ಬರುತ್ತೆ. ಅದೇ ವೈದ್ಯಕೀಯ ಮಂಡಳಿ ಏನು ಅದು ಸತ್ಯವಾಗಿದೆ, ಅವನು ಸಿಕ್ಕೋಗಿರೋದು ಸತ್ಯ ಇದೆ ಅಂತ ಬಂದಾಗ ಅವನ ರಜೆಯನ್ನು ಮಂಜೂರು ಮಾಡಬೇಕು. ಯಾವುದೇ ಇಲಾಖಾ ವಿಚಾರಣೆಯನ್ನು ಮಾಡೋಕ್ಕೆ ಅವಕಾಶವಿಲ್ಲ. ಸರ್ಕಾರಕ್ಕೆ ಆರ್ಥಿಕ ಸಂಪನ್ಮೂಲವನ್ನು ಒದಗಿಸುವ ಇಲಾಖೆಗಳಲ್ಲಿ ತೆರಿಗೆ ಕಂದಾಯ ವಸೂಲಿ ಮಾಡುವ ನೌಕರನಿಗೆ ಒಂದು ಗುರಿ ಸಾಧಿಸಲು ಒಂದು ಟಾರ್ಗೆಟನ್ನು ಕೊಟ್ಟಿರ್ತಾರೆ. ಆ ಟಾರ್ಗೆಟ್ ಮುಟ್ಟಿಲ್ಲ ಅನ್ನೋ ಉದ್ದೇಶಕ್ಕಾಗಿ ಇಲಾಖಾ ವಿಚಾರಣೆಯನ್ನು ಮಾಡೋಕ್ಕೆ ಅವಕಾಶ ಇಲ್ಲ. ಈ ಎಲ್ಲ ಆದೇಶಗಳು ಏನು ಸರ್ಕಾರದ ಆದೇಶಗಳನ್ನು ಪಾಲನೆ ಮಾಡ್ತಾ ನ್ಯಾಯಾಲಯದ ಆದೇಶಗಳು ಕಾನೂನಾಗತ್ತೆ, ಅದನ್ನು ತಿಳ್ಕೊಂಬಿಡಿ first. Court orders also laws. ಕೆಲವು ಸಂದರ್ಭಗಳನ್ನು ಗಮನದಲ್ಲಿಟ್ಕೊಂಡು ಮಹತ್ವದ ಅಂಶ ಅಂದರೆ ನ್ಯಾಯಾಲಯದ ಆದೇಶಗಳು ಕಾನೂನಾಗಿ ಮಾರ್ಪಾಟಾಗತ್ತೆ. ಸಂವಿಧಾನದ ವಿಧಿ 141ರ ಪ್ರಕಾರ ಸರ್ವೋಚ್ಚ ನ್ಯಾಯಾಲಯ ಆದೇಶವು ರಾಷ್ಟ್ರದ ಎಲ್ಲ ನ್ಯಾಯಾಲಯಗಳು ಅನುಸರಿಸಬೇಕಾದಂಥ ಕಡ್ಡಾಯವಾದ ವ್ಯವಧಾನವಾಗಿದೆ. The law laid down by the Supreme Court is ಇದರಲ್ಲಿ ತಿಳಿಸಿದೆ. Shenoy versus Cooperative Bengaluru versus Commercial Tax ಪ್ರಕರಣಗಳಲ್ಲಿ ಈ ಬಗ್ಗೆ ತೀರ್ಮಾನ ಕೊಟ್ಟಿದೆ. ನಾಗಪ್ಪ ವರ್ಸಸ್ ಕರ್ನಾಟಕ ಸ್ಟೇಟ್ ಪ್ರಕರಣಗಳಲ್ಲೂ ಕೂಡ ಇದ್ರ ಬಗ್ಗೆ ತಿಳಿಸಿದೆ. ಇಲಾಖಾ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಪ್ರಿಲಿಮಿನರಿ ಎನ್ಕ್ವೈರಿಯನ್ನು ಯಾವ ರೀತಿ ಮಾಡಬೇಕು, ಇಲಾಖಾ ವಿಚಾರಣೆಯನ್ನು ಯಾವ ರೀತಿ ಮಾಡಬೇಕು, ಶಿಕ್ಷೆಗಳನ್ನು ಯಾವ ರೀತಿ ಕೊಡ್ಬೋದು, ಮಂಡನಾಧಿಕಾರಿಗಳ ಕರ್ತವ್ಯ ಏನು, ಪೊಲೀಸ್ ಮಿತ್ರರ ಕರ್ತವ್ಯ ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಮುಂದಿನ ಪಾರ್ಟ್ 2 ವಿಡಿಯೋಗಾಗಿ ಕಾಯ್ತಾ ಇರಿ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೆ ಸದಾ ಸಿದ್ಧರಾಗಿರ್ತೀವಿ. ಧನ್ಯವಾದಗಳು. ಜೈ.